Hi hello friends, welcome to Sri Life Circle.
ಸ್ನಾನ ಮಾಡೋದು ಮನುಷ್ಯನ ದಿನಚರಿಯಲ್ಲಿ ಒಂದು ಕೆಲಸ. ಮೈ ಶುದ್ಧ ಮಾಡಿಕೊಳ್ಳೋದು ತುಂಬ ಮುಖ್ಯ. ನಾವು ಎಷ್ಟು ಕ್ಲೀನಾಗಿ ಇರ್ತೇವೋ ಅಷ್ಟು ಆರೋಗ್ಯವಾಗಿ ಇರ್ತೇವೆ. ಸ್ನಾನದ ನೀರಲ್ಲಿ ಕೆಲವು ಪದಾರ್ಥಗಳು ಸೇರಿಸಿ ಸ್ನಾನ ಮಾಡೋದ್ರಿಂದ ಹಲವು ಉಪಯೋಗಗಳನ್ನು ಪಡೆಯಬಹುದು. ಸ್ನಾನದ ನೀರಲ್ಲಿ ಏನು ಬೆರೆಸಿದರೆ ನಮ್ಮ ಜೀವನ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ತಪ್ಪದೆ ಪ್ರೆಸ್ ಮಾಡಿ. ಸ್ನಾನದ ನೀರಲ್ಲಿ ಕೆಲ ಪದಾರ್ಥಗಳನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ನಿಮ್ಮ ಅದೃಷ್ಟ ಹೆಚ್ಚಾಗುತ್ತದೆ. ಈಗ ಯಾವ ಪದಾರ್ಥಗಳು ಸ್ನಾನದ ನೀರಿಗೆ ಬೆರೆಸಬೇಕು ಎಂದು ನೋಡೋಣ. ಸ್ನಾನದ ನೀರಲ್ಲಿ ಅರ್ಧ ಸ್ಪೂನ್ ಅರಿಶಿನ ಪುಡಿ ಬೆರೆಸಿದರೆ ಅದೃಷ್ಟ ಒಲಿದು ಬರುತ್ತದೆ. ಅರಿಶಿನ ಅದೃಷ್ಟದ ಸಂಕೇತ. ಮೈ ಮೇಲೆ ಅರಿಶಿನ ನೀರು ಬಿದ್ದಾಗ ನಮ್ಮಲ್ಲಿರೋ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಆ ದಿನ ಅಂದುಕೊಂಡ ಎಲ್ಲ ಕೆಲಸಗಳು ಅಡೆತಡೆ ಇಲ್ಲದೆ ನಡೆಯುತ್ತೆ. ಬೇವಿನ ಎಲೆಗಳನ್ನು ಕೆಲಕಾಲ ನೀರಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮ ಮೇಲೆ ಯಾವುದೇ ದುಷ್ಟಶಕ್ತಿ ಬೀಳೋದಿಲ್ಲ. ಕಣ್ಣು ದೃಷ್ಟಿ ನಕಾರಾತ್ಮಕ ಶಕ್ತಿ ಬಿದ್ದಿದ್ರೂ ದೂರ ಆಗುತ್ತದೆ. ಇದೇ ರೀತಿ ಸ್ನಾನದ ನೀರಲ್ಲಿ ತುಳಸಿ ಎಲೆಗಳು ಹಾಕೋದ್ರಿಂದ ಪಾಸಿಟಿವ್ ಎನರ್ಜಿ ನಮ್ಮ ಮೇಲೆ ಇರುತ್ತದೆ. ಇದೇ ರೀತಿ ಸ್ನಾನದ ನೀರಲ್ಲಿ ಚೂರು ಗಂಧ ಬೆರೆಸಿ ಸ್ನಾನ ಮಾಡಿದ್ರೆ ಕೆಲಸಗಳಲ್ಲಿ ಯಶಸ್ವಿ ಆಗೋದರ ಜೊತೆಗೆ ಕೀರ್ತಿ ಹೆಚ್ಚಾಗುತ್ತದೆ. ಇನ್ನು ಗುಲಾಬಿ ಹೂವಿನ ದಳಗಳು ಹಾಕೋದ್ರಿಂದ ಪ್ರೀತಿ, ಪ್ರೇಮ, ಸಂತೋಷ ಜೀವನದಲ್ಲಿ ಸದಾ ಇರುತ್ತದೆ. ಅಷ್ಟೇ ಅಲ್ಲ, ಮಾನಸಿಕ ನೆಮ್ಮದಿ ಸಹ ಸಿಗುತ್ತೆ. ಸ್ನಾನದ ನೀರಲ್ಲಿ ಬೆರೆಸುವ ಇವೆಲ್ಲ ಪದಾರ್ಥಗಳು ನೈಸರ್ಗಿಕವಾದದ್ದೇ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಸಹ ಆಗಲ್ಲ. ಇವೆಲ್ಲ ಚರ್ಮ ಆರೋಗ್ಯಕ್ಕೂ ತುಂಬ ಉಪಯೋಗಕಾರಿಯಾಗಿದೆ. ನ್ಯಾಚುರಲ್ ಆಗಿ ಸ್ಕಿನ್ ಗ್ಲೋ ಆಗೋದಕ್ಕೆ ಸಹಕಾರಿಯಾಗಿದೆ. ಇನ್ನು ಸ್ನಾನವನ್ನು ಖಾಲಿ ಹೊಟ್ಟೆಯಲ್ಲಿ ಮಾಡಿದ್ರೆ ಚರ್ಮದ ಸುಕ್ಕು ಬೇಗ ಕಾಣಿಸದೆ ಯೌವನ ದೀರ್ಘಕಾಲದವರೆಗೂ ಇರುತ್ತದೆ. ಹಾಗೆ ಸ್ನಾನದ ವೇಳೆ ಬಾಯಲ್ಲಿ ನೀರು ಇಟ್ಕೊಂಡು ಕೊನೆಯಲ್ಲಿ ಉಗಿದರೆ ಶೀತ, ಕಫ, ತಲೆಭಾರದಂಥ ಸಮಸ್ಯೆಗಳು ಬರಲ್ಲ. ಸ್ನಾನದ ನೀರಿನ ಬಗ್ಗೆ ನೀವು ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಅದೃಷ್ಟ ಹಾಗೂ ಆರೋಗ್ಯ ನಿಮ್ಮದಾಗಿಸಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ.